ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ವೇದಗಳ ಬಗ್ಗೆ ಕೆಲವೊಂದಷ್ಟು ಆಸಕ್ತಿಕರವಾದ ವಿಷಯಗಳನ್ನು ತಿಳ್ಕೊಳ್ಳೋಣ. ಮೊದಲನೇದಾಗಿ, ವೇದಗಳು ಅನ್ನೋದು ಎಲ್ಲಿಂದ ಬಂದವು, ವೇದಗಳನ್ನು ಬರೆದವರು ಯಾರು, ವೇದಗಳು ಎಷ್ಟು ವರ್ಷಗಳಿಂದ ಈ ಭೂಮಿ ಮೇಲೆ ಇದ್ದಾವೆ. ಮೊದಲು ವೇದ ಅನ್ನೋದು ಒಂದೇ ಆಗಿತ್ತು. ಜನಸಾಮಾನ್ಯರಿಗೆ ಅರ್ಥ ಆಗೋದಿಲ್ಲ ಅಂತ ಹೇಳಿಬಿಟ್ಟು ಕೃಷ್ಣದ್ವೈಪಾಯನ ಅಂದರೆ ವೇದವ್ಯಾಸರು ಜನಸಾಮಾನ್ಯರಿಗೆ ಅರ್ಥವಾಗಬೇಕು ಅನ್ನೋ ಒಂದು ಉದ್ದೇಶದಿಂದ ಒಂದೇ ಆಗಿರ್ತಕ್ಕಂಥ ಒಂದು ವೇದವನ್ನು ನಾಲ್ಕು ಭಾಗಗಳಾಗಿ ವಿಂಗಡಣೆ ಮಾಡಿದರು. ವೇದಗಳು ಅನ್ನೋದು ಎಷ್ಟು ವರ್ಷಗಳಿಂದ ಇದ್ದಾವೆ, ಅವುಗಳ ಸೃಷ್ಟಿಕರ್ತ ಯಾರು ಅಂತ ಹೇಳೋದಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ವೇದ ಅನ್ನೋದು ಸಾಕ್ಷಾತ್ ಪರಮಾತ್ಮನ ಬಾಯಿಂದ ಬಂದಂತಹ ಒಂದು ಮಾತುಗಳು. ವೇದಗಳನ್ನು ಕಲಿಯೋದು, ಅವುಗಳನ್ನು ಅರ್ಥ ಮಾಡಿಕೊಳ್ಳೋದು ಅಷ್ಟೊಂದು ಸುಲಭವಾದ ಮಾತಲ್ಲ. ಒಂದು ವೇದವನ್ನು ಕಲಿಯಲು ಏಳು ವರ್ಷಗಳು ಬೇಕಾಗುತ್ತೆ. ಹಾಗೆ ನಾಲ್ಕು ವೇದಗಳನ್ನು ಕಲಿಯೋದಕ್ಕೆ ಇಪ್ಪತ್ತೆಂಟು ವರ್ಷಗಳು ಬೇಕಾಗುತ್ತೆ. ಅದೇ ರೀತಿ ಕಲಿತಿರೋದನ್ನು ಪೂರ್ತಿಯಾಗಿ ಅರ್ಥ ಮಾಡಿಕೊಳ್ಳೋದಕ್ಕೆ ಮನುಷ್ಯನ ಇಡೀ ಜೀವನವೇ ಸಾಕಾಗಲ್ಲ. ಯಾಕಂದರೆ ವೇದಗಳನ್ನು ಓದಿ ಅರ್ಥ ಮಾಡಿಕೊಳ್ಳುವಷ್ಟು ಒಂದು ಜ್ಞಾನ ಅನ್ನೋದು ಜನಸಾಮಾನ್ಯರಿಗೆ ಇರೋದಿಲ್ಲ. ವೇದಗಳನ್ನು ಜನಸಾಮಾನ್ಯರು ಯಾರೂ ಬರೆದಿಲ್ಲ. ಅವುಗಳಲ್ಲಿನ ಪ್ರತಿಯೊಂದು ಅಕ್ಷರ ಕೂಡ ಭಗವಂತನ ಬಾಯಿಂದ ಬಂದಂಥ ಒಂದು ಮಾತುಗಳು ಮತ್ತು ಸತ್ಯ. ದೇವರನ್ನು ಅರ್ಥ ಮಾಡಿಕೊಳ್ಳೋದು ಎಷ್ಟು ಕಷ್ಟವೋ ಅದೇ ರೀತಿ ವೇದಗಳನ್ನು ಅರ್ಥ ಮಾಡಿಕೊಳ್ಳೋದು ಕೂಡ ಅಷ್ಟೇ ಕಷ್ಟ. ವೇದಗಳನ್ನು ಅಕ್ಷರ ರೂಪಕ್ಕೆ ಭಾಷಾಂತರಿಸಲು ಎಷ್ಟೋ ಜನ ಪ್ರಯತ್ನ ಪಟ್ಟರೂ ಕೂಡ ಸಾಧ್ಯವಾಗಲಿಲ್ಲ. ವೇದಗಳ ಸಾರಾಂಶ ಅನ್ನೋದು ಸಮುದ್ರ ಇದ್ದಂಗೆ. ಒಂದು ವೇಳೆ ಸಮುದ್ರದಲ್ಲಿರುವ ನೀರನ್ನು ಕುಡಿಯಲು ಯೋಗ್ಯಕರವಾಗಿದ್ದರೆ ಒಬ್ಬ ಮನುಷ್ಯ ಅನ್ನೋನು ಎಷ್ಟು ಕುಡಿತಾನೆ? ತನ್ನ ಹೊಟ್ಟೆ ತುಂಬುವವರೆಗೂ ಕುಡಿತಾನೆ ಅಷ್ಟೇ. ಪೂರ್ತಿ ಸಮುದ್ರದಲ್ಲಿರುವ ನೀರನ್ನು ಕುಡಿಯಲು ಹೇಗೆ ಅಸಾಧ್ಯವೋ ಅದೇ ರೀತಿ ವೇದಗಳಲ್ಲಿನ ಸಾರಾಂಶವನ್ನು ಪೂರ್ತಿಯಾಗಿ ತಿಳಿದುಕೊಳ್ಳೋದು, ಅರ್ಥ ಮಾಡಿಕೊಳ್ಳೋದು ಕೂಡ ಅಷ್ಟೇ ಕಷ್ಟಕರ. ವೇದಗಳನ್ನು ಓದಿ ಅರ್ಥ ಮಾಡಿಕೊಳ್ಳಬೇಕು ಅಂದರೆ ಮೊದಲು ದೇವರಂದರೆ ಏನು, ದೇವರು ಯಾವ ರೀತಿ ಇರ್ತಾರೆ, ಎಲ್ಲಿರ್ತಾರೆ, ದೇವರ ಬಗ್ಗೆ ಪೂರ್ತಿಯಾಗಿ ತಿಳ್ಕೊಂಡು ಯಾವುದೇ ರೀತಿಯ ಅನುಮಾನ ಅನ್ನೋದು ಇಲ್ಲದೆ ಪೂರ್ತಿ ಪ್ರಮಾಣದಲ್ಲಿ ದೇವರನ್ನು ಅರ್ಥ ಮಾಡ್ಕೋಬೇಕು. ಜ್ಞಾನಯೋಗ, ಭಕ್ತಿಯೋಗ, ಮುಕ್ತಿಯೋಗ ಇವುಗಳ ಅಭ್ಯಾಸ ಬಲದಿಂದ ಮಾತ್ರ ಅದು ಸಾಧ್ಯ ಆಗುತ್ತೆ. ಈ ರೀತಿಯ ಒಂದು ಅಭ್ಯಾಸವನ್ನು ಮನುಷ್ಯ ಅನ್ನೋನು ರೂಢಿ ಮಾಡಿಕೊಂಡರೆ ವೇದಗಳನ್ನು ಓದಿ ಅರ್ಥ ಮಾಡಿಕೊಳ್ಳುವಂತಹ ಒಂದು ಜ್ಞಾನ ಮತ್ತು ಶಕ್ತಿಯನ್ನು ಆ ದೇವರು ಖಂಡಿತ ಕೊಟ್ಟೇ ಕೊಡ್ತಾನೆ. ಕೊನೆಗೆ ವೇದಗಳು ಹೇಳೋದೇನೆಂದರೆ, ಮನುಷ್ಯ ಅನ್ನೋನು ಮೊದಲು ಮನುಷ್ಯನಾಗಬೇಕು, ಮತ್ತು ಮಹನೀಯನಾಗಬೇಕು, ಮನುಷ್ಯ ಮಹಾತ್ಮನಾಗಬೇಕು, ಕೊನೆಗೆ ಮನುಷ್ಯ ದೇವರಲ್ಲಿ ಐಕ್ಯವಾಗಬೇಕು. ಇದೇ ವೇದಗಳು ನಮಗೆ ಹೇಳಿಕೊಟ್ಟಿರೋದು. ಸ್ನೇಹಿತರೆ, ಇದೇ ಥರ ಆಸಕ್ತಿಕರವಾದ ವಿಡಿಯೋಗಳನ್ನು ನೀವೇನಾದರೂ ನೋಡಬೇಕಂದ್ರೆ ದಯವಿಟ್ಟು ನಮ್ಮ ಸನಾತನ ಧರ್ಮ ಉವಾಚ ಅನ್ನೋ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.